ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ಲಗ್ನದಿಂದ ಹತ್ತನೇ ಸ್ಥಾನದ ಮಹತ್ವದ ಬಗ್ಗೆ ತಿಳಿಸಿಕೊಡಲು ಬಂದಿರುತ್ತೇನೆ. ಹತ್ತನೇ ಸ್ಥಾನದಿಂದ ಜಾತಕನ ಕುಟುಂಬದ ಹಿನ್ನೆಲೆ, ಸರ್ಕಾರದಲ್ಲಿ ಪಡೆಯುವ ಪದವಿ, ಅರ್ಹತೆಗಳು, ಕುಟುಂಬದ ರಾಜ ಹಿನ್ನೆಲೆಯನ್ನು ತಿಳಿಯಬಹುದಾಗಿದೆ. ಒಂಬತ್ತು ಮತ್ತು ಹತ್ತನೇ ಸ್ಥಾನ ಸೇರಿದ್ದರೆ ರಾಜಯೋಗ ಉಂಟಾಗುತ್ತದೆ. ಹತ್ತನೇ ಮನೆ, ಹತ್ತನೇ ಅಧಿಪತಿ ಮತ್ತು ಹತ್ತನೇ ಮನೆಯಲ್ಲಿರುವ ಗ್ರಹಗಳು ಹಾಗೂ ಲಗ್ನಾಧಿಪತಿ ಬಲವಾಗಿದ್ದರೆ, ಭಾಗ್ಯಾಧಿಪತಿ ಬಲವಾಗಿದ್ದರೆ ಜಾತಕನು ಕೀರ್ತಿ, ಐಶ್ವರ್ಯ, ಸಂಪತ್ತನ್ನು ಪಡೆದು ರಾಜ್ಯಭಾರವನ್ನು ಮಾಡುತ್ತಾನೆಂದು ಹೇಳಬಹುದು. ಜಾತಕನು ದೇಶವನ್ನು ಆಳುತ್ತಾನೆಯೇ, ರಾಜ್ಯವನ್ನು ಆಳುತ್ತಾನೆಯೇ ಅಂದರೆ ಜಾತಕನು ಆಡಳಿತ ಮಾಡಲು ಹೊಂದಿರುವ ಸಾಮರ್ಥ್ಯ, ಜಾತಕನಿಗೆ ಸಿಗುವ ಅನುಕೂಲ ಸೌಕರ್ಯಗಳು, ಸಿಗುವ ಸಂಪತ್ತುಗಳು, ಮಾಡುವ ವೃತ್ತಿ, ಮಗನಿಂದ ತಂದೆಗೆ ಮತ್ತು ತಂದೆಯಿಂದ ಮಗನಿಗೆ ಸಿಗುವ ಅನುಕೂಲಗಳು, ಜಾತಕನಿಗೆ ಸಿಗುವ ಮರ್ಯಾದೆ ಮತ್ತು ಗೌರವ, ಹೊರದೇಶದ ವಾಸ, ಸಾಲ ತೆಗೆದುಕೊಳ್ಳುವುದು ಮತ್ತು ಕೊಡುವುದು, ಮೂಗಿನ ಎಡಭಾಗ, ಎಡಭಾಗದ ಹೃದಯ, ಎಡಭಾಗದ ತೊಡೆ, ಜಾತಕನು ಪಡೆಯುವ ಬಿರುದುಗಳು, ಕೀರ್ತಿಗಳು, ವೈರಿಗಳಿಂದ ಉಂಟಾಗುವ ತೊಂದರೆಗಳು, ಶತ್ರುಗಳಿಗೆ ಶರಣಾಗತಿಯಾಗುವ ವಿಚಾರ, ಸನ್ಯಾಸಿ ಯೋಗ, ಬೆನ್ನೆಲುಬಿನ ಬಗ್ಗೆ, ವ್ಯಾಪಾರ, ವ್ಯವಹಾರ ಮುಂತಾದವುಗಳನ್ನು ತಿಳಿದುಕೊಳ್ಳಬಹುದಾಗಿದೆ. ಪಾಪಿಗಳು ಈ ಸ್ಥಾನದಲ್ಲಿದ್ದರೆ ಮೊಣಕಾಲು ಮತ್ತು ಬೆನ್ನಿನಲ್ಲಿ ನೋವು ಉಂಟಾಗುತ್ತದೆ. ದೇವಸ್ಥಾನಗಳಲ್ಲಿ ನಡೆಸುವ ನಿರ್ವಹಣೆ, ಧರ್ಮ ಸ್ಥಾಪನೆಗಳು, ವಿಧಾನಸೌಧದಲ್ಲಿನ ಕಾರ್ಯವೈಖರಿ, ಕಾರ್ಯಕರ್ತರಿಗೆ ಮಾಡುವ ಸಹಾಯ, ಕುದುರೆ ಸವಾರಿ, ಖಜಾನೆ, ಉಳಿತಾಯ, ಯೋಗ, ವಿದ್ಯೆಯನ್ನು ಕಲಿಸಿಕೊಡುವುದು, ಕೀರ್ತಿ, ದತ್ತುಪುತ್ರರು, ಜೀವನದ ಕರ್ಮ, ಕೃಪೆ, ಶ್ರದ್ಧಾ, ದೈವ ಪೂಜೆ, ಕೀರ್ತಿ, ಮಾನ, ವಸ್ತ್ರ, ದೂರ ದೇಶದ ಸಮಾಚಾರ, ಅಧಿಕಾರ, ಪದವಿ ಮುಂತಾದವುಗಳನ್ನು ಹತ್ತನೇ ಸ್ಥಾನದಿಂದ ತಿಳಿದುಕೊಳ್ಳಬಹುದಾಗಿದೆ.